ಸ್ನೇಹಿತರೆ, ಈ ದೃಶ್ಯವನ್ನು ಪೂರ್ತಿಯಾಗಿ ನೋಡಿ.
पापा, मैं जावां?
नहीं पापा।
पापा जी।
पापा, कुछ खाना?
पापा, कुछ खाना? पक्का बोलो। पापा जी, मैं जावां? पापा, मैं जावां? मैं जावां?
ਪਾਪਾ ਜੀ, ਤੁਸੀਂ ਜਲਦੀ ਠੀਕ ਹੋ, ਤੁਸੀਂ ਸਾਨੂੰ ਸਕੂਲ ਛੱਡਣ ਜਾਣਾ।
ਪਾਪਾ ਜੀ, ਤੁਸੀਂ ਜਲਦੀ ਠੀਕ ਹੋਇਓ, ਤੁਸੀਂ ਤੁਹਾਨੂੰ ਸਕੂਲ ਛੱਡਣ ਜਾਣਾ ਕਰਨਾ ਵਾ।
ਹਾਂ, ਕਹਿੰਦੇ ਕੀਤਾ ਨਾ, ਲਾਇਆ ਨਾ ਸਿਰ ਥੱਲੇ।
ਅੱਬੂ ਜੀ, ਅੱਬੂ ਜੀ, ਘਰ, ਅੱਬੂ ਜੀ, ਤੁਸੀਂ ਜਲਦੀ ਕਰੋ, ਠੀਕ ਹੋਇਓ।
ಇದಲ್ವಾ ಪ್ರೀತಿ? ಇದಲ್ವಾ ಅವಿನಾಭಾವ ಸಂಬಂಧ? ಈ ಪುಟ್ಟ ಮಗು, ಅವಳ ಅಪ್ಪ ಅಸ್ವಸ್ಥನಾಗಿರ್ತಾನೆ. ಅವನ್ನ ಮಾತಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಅಪ್ಪ ನಾ ಹೋಗ್ಲಾ, ಅಪ್ಪ ನಾ ಹೋಗ್ಲಾ ಅಂತ ಕೇಳ್ತಾಳೆ. ಆತ ಅವಳ ಅಪ್ಪ ಅಲ್ವಾ? ಎಷ್ಟು ಪ್ರೀತಿ ಇರುತ್ತೆ ಆ ಪುಟ್ಟ ಹೆಣ್ಣು ಮಗುಗೆ. ತಾಯಿ ಹೇಳ್ಕೊಡ್ತಾಳೆ, ಅವಳು ಹಾಗೆ ಹೇಳ್ತಾ ಹೋಗ್ತಾಳೆ. ಆದರೆ ಅವಳ ಎಮೋಷನ್ಸ್ನ ನೋಡಿ. ಒಂದು ಕ್ಷಣ ಅವಳ ಅಪ್ಪ ಎದ್ದು ಕೂತು ಮಾತಾಡ್ಬಿಡ್ಬೇಕು ಅಂತ ಅಪೇಕ್ಷೆ ಪಡ್ತಾಳೆ. ಮಗಳೇ ಹೋಗ್ಬೇಡ ಅಂತ ಹೇಳ್ಬಿಡ್ತಾನೇನೋ ಅಂತ ಆಸೆ ಪಡ್ತಾಳೆ. ಈ ದೃಶ್ಯ ನನ್ನ ಕರುಳನ್ನೇ ಹಿಂಡು ಬಿಡ್ತು ಕಣ್ರಿ. ಈ ಮಗು ತನ್ನ ತಂದೆಯ ಮೇಲೆ ಇರೋ ಪ್ರೀತಿನ ಹೇಗೆ ವ್ಯಕ್ತಪಡಿಸ್ತಾಳೆ ಅಲ್ವಾ? ನಮ್ಮೆಲ್ಲರಿಗೂ ಈಕೆಯ ಭಾಷೆ ಬರದೇ ಇರಬಹುದು, ಆದರೆ ಈಕೆಯ ಭಾವನೆಗಳ ಅರ್ಥ ಆಗತ್ತೆ ಅಲ್ವಾ? ಈ ಪ್ರೀತಿಗೆ ಬೆಲೆ ಕಟ್ಟಕ್ಕಾದೀತೆ? ಖಂಡಿತ ಇಲ್ಲ. ನಮ್ಮಲ್ಲೆಷ್ಟೋ ಪಾಪಿಗಳಿದ್ದೀವಿ, ಎಷ್ಟೋ ಪುಣ್ಯ ಮಾಡಿದವರಿದ್ದಾರೆ. ಹೆಣ್ಣು ಮಕ್ಕಳು ತನ್ನ ಮನೆಯಲ್ಲಿದ್ದರೆ ಅದಕ್ಕಿಂತ ದೊಡ್ಡ ಪುಣ್ಯ ಬೇರೆ ಯಾವುದೂ ಇಲ್ಲ ಕಣ್ರಿ. ನಿಮ್ಮನ್ನ ನಂಬ್ಕೊಂಡಿದ್ದವರು ಇದ್ದಾರೆ ಅನ್ನೋದಕ್ಕಿಂತ ನಿಮ್ಮನ್ನ ಪ್ರೀತಿಸೋರಿದ್ದಾರೆ ಅನ್ನೋದನ್ನ ಮನಸ್ಸಲ್ಲಿ ಆಳವಾಗಿ ಇಳಿಸ್ಕೊಳ್ಳಿ. ಈ ರೀತಿಯ ಸನ್ನಿವೇಶ ಸಂದರ್ಭ ಯಾರ ಮನೆಯಲ್ಲೂ ಬರಬಾರ್ದು ಕಣ್ರಿ. ಈ ರೀತಿ ಒಂದು ಹೆಣ್ಣು ಮಗು ಗೋಗರಿಯೋದು ಅಪ್ಪನ ಪ್ರೀತಿಗಾಗಿ, ಅವನು ಒಂದು ಕ್ಷಣ ಮಾತಾಡ್ಬಿಡ್ಲಿ ಅನ್ನೋದಕ್ಕಾಗಿ. ಕಾರಣ ಏನು? ಬಹುಶಃ ಇದಕ್ಕೆ ಉತ್ತರ ನಮ್ಮ ಸೆಲ್ಫ್ ಡಿಸಿಪ್ಲಿನ್. ನಾವು ಸೆಲ್ಫ್ ಡಿಸಿಪ್ಲಿನಿಂದ ಇದ್ದರೆ ಈ ಪರಿಸ್ಥಿತಿ ಹೆಣ್ಣುಮಕ್ಕಳು ನೋಡಬೇಕಾಗಿರೋ ಪ್ರಮೇಯ ಬರಲ್ಲ ಅಂತ ಅನ್ಕೊಂತೀನಿ. ನಮಗೆ ಎಷ್ಟು ಇಂಪಾರ್ಟೆಂಟ್ ನಮ್ಮ ಮಕ್ಕಳು, ಅದಕ್ಕಿಂತ 100 ಪಟ್ಟು ಹೆಚ್ಚು ಆ ಮಕ್ಕಳಿಗೆ ನಾವು ಇಂಪಾರ್ಟೆಂಟ್ ಕಣ್ರಿ ಅವರ ಜೀವನದಲ್ಲಿ. ಈ ರೀತಿಯ ಸನ್ನಿವೇಶ ಯಾರ ಜೀವನದಲ್ಲೂ ಬರದೇ ಇರಲಿ ಅಂತ ಹಾರೈಸೋಣ.